ಜೊತೆಗೆ ಪ್ರತಿ ವರ್ಷ 70ರಿಂದ 80 TMC ನೀರು ತಮಿಳುನಾಡಿಗೆ ಹರಿದು ಹೋಗ್ತಾ ಇದೆ. ನಮಗೆ 30 TMC ನೀರು ಒಂದು ಉಳಿತಾ ಇದೆ. ಈಗಾಗಲೇ ಅನೂರು ಭಾಗಕ್ಕೆ ಆಗ್ಬೇಕು ಮೇಡಮ್. ಜೊತೆಗೆ ಇನ್ನೂ 25 TMC ನೀರು ಉಳ್ಕೊತಾರೆ ಮೇಡಮ್. ಅದು ಇಡೀ ನಮ್ಮ ಇನ್ನೂ 1.5 ಲಕ್ಷ ಎಕರೆಗೆ ನೀರನ್ನ ನಾವು ಕೊಡ್ಬೋದು ಆ ಒಂದು 25 TMC ನೀರು. ಅದು ಅಲೋಕೇಟೆಡ್ ಆಗಿದೆ, ಅದು ನಾವು ಬಳಸೋದು. ಚಾಮರಾಜನಗರ, ಗುಂಡ್ಲುಪೇಟೆ, ಹನೂರು ಈ ಭಾಗ ಇನ್ನೂ ಬರ ಇದೆ. ಆ 3 ತಾಲೂಕಾದ್ರೆ ಡಿಸ್ಟ್ರಿಬ್ಯೂಟ್ ಆಗ್ಬೇಕು ಮೇಡಮ್. ಅದಕ್ಕೆ ಸರ್ಕಾರದ ಇಚ್ಛಾಶಕ್ತಿ ಆ TMC ನೀರನ್ನ ಕೈಗಾರಿಕೆಗೆ ಬಳಸಬೇಕು ಅಂತ ಉದ್ದೇಶ ಮಾಡ್ತಾ ಇದ್ದಾರೆ ರಾಜಕಾರಣಿಗಳು. ಅದು ಕೃಷಿಗೆ ಆಗ್ಬೇಕು, ಅದು ಕೃಷಿಗೆ ಅಲೋಕೇಟ್ ಮಾಡಿರೋದು
ಎಲ್ಲಿ ಕೈಗಾರಿಕೆಗೆ, ಯಾವ ಏರಿಯಾ?
ಇಡೀ ನಮ್ಮ ಈ ಭಾಗದಲ್ಲಿ ಮೇಡಮ್.
ಓಕೆ, ಹನೂರು ಬರ್ತದೆ.
ಅಲ್ಲಿಂದ ಇಲ್ಲ ಬೆಂಗಳೂರು ತಗೊಂಡು ಹೋಗ್ಬೇಕು, ಏನೋ ಒಂದು ಮಾಡ್ತಾ ಇದ್ದಾರೆ.
ಬೆಂಗಳೂರಿಗೆ ತಗೊಂಡು.
ಬೆಂಗಳೂರಿಗೆ ಏನೋ ಕೈಗಾರಿಕೆ ತಗೊಂಡು ಹೋಗ್ಬೇಕು ಮಾಡ್ತಾ ಇದ್ದಾರೆ. ಅದು ಏನು ಇನ್ನು 25 4 TMC Hanur ಭಾಗಕ್ಕಾದ್ರೆ ಇನ್ನು 25 TMC ನಮ್ಮ ಚಾಮರಾಜನಗರ, ಗುಂಡ್ಲುಪೇಟೆ, ಹನೂರು ಭಾಗಕ್ಕೆ ಅದು ಆಗ್ಬೇಕು ಮೇಡಮ್. ಜೊತೆಗೆ ಏನು ಈಗ ನಗುನ ದೊಡ್ಡ ಡ್ಯಾಮ್ ಮಾಡಿ ಏನು ನಗು ಏನು ಹಳೆ ಮ್ಯಾನೇಜಿಂಗ್ ಡೈರೆಕ್ಟರ್ಗಳೆಲ್ಲ ಸೇರಿ ಒಂದು ಪ್ಲಾನ್ ಅನ್ನ ಏನು ಮಾಡಿದ್ರ ಸರ್, ಒಂದು ಪ್ಲಾನ್ ಅನ್ನ ಮಾಡಿ ನಗುನ ದೊಡ್ಡದು ಮಾಡಿ ಅದರಿಂದ 2 ಲಕ್ಷ ಎಕರೆಗೆ ನೀರು ತರ ಅಂತ ಒಂದು ಕಬಿನಿಯಿಂದ ಡಂಪ್ ಮಾಡೋ ಅಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ.
ನುಗು.
ಹಾಗಾಗಿ ಕಬಿನಿ ವಿಷಯದಲ್ಲಿ ನಮ್ಮ ಜಿಲ್ಲೆ ಸಂಪೂರ್ಣವಾಗಿ ನೀರಾವರಿ ಪ್ರದೇಶ ಆಗ್ತದೆ. ರಾಜ ಇವರು ಇಚ್ಛಾ ಅದು ನಿಮ್ಮಿಂದ ಆಗಲ್ಲ, ನೀವು ಪ್ರಪೋಸಲ್ನ ಕಳಿಸ್ಬೋದು. ಸರ್ಕಾರ ನಿಜವಾಗ್ಲೂ ಮನಸ್ಸು ಮಾಡಿದ್ರೆ ಚಾಮರಾಜ ಜಿಲ್ಲೆನ ಒಂದು ಒಳ್ಳೆ ಮಾಡುವ, ಯಾಕಂದ್ರೆ ವೇಸ್ಟ್ ಆಗೋ ಒಂದು 70 TMC ನೀರು ಇರ್ತದೆ. ಇನ್ನು ನಾವು 287ರಲ್ಲಿ 255 ಖರ್ಚಾಗ್ತದೆ, ಇನ್ನೂ 30 TMC ನೀರು ಉಳಿತಾ ಇದೆ. ಈ ಒಂದು ಉದ್ದೇಶಕ್ಕೆ ನಾವು ಬಳಸ್ಕೊಂಡ್ರೆ ಚಾಮರಾಜನಗರ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ಬೋದು. ಮತ್ತೆ ಏನು ಇವರು ICIC meeting ಕರೀತಾರಲ್ಲ ಮೇಡಮ್ ವರ್ಷ ವರ್ಷ, ಎಲ್ಲ ತುಂಬಿ ನೀರು ಮಳೆ ಊದು ಎಲ್ಲ ಆಚೆ ಬಿಡ್ಬಿಟ್ಟ ಮೇಲೆ ICIC meeting ಕರೀತಾರೆ. ICIC meeting ಮೊದಲೇ ಯಾಕೆ ಕರಿಬಾರ್ದು? ಪ್ರತಿ ನಮ್ಮ ಮಾನ್ಸೂನ್ ಗೊತ್ತಾಗುತ್ತೆ, ಇಂದು ಮಾನ್ಸೂನ್ ಹಿಂಗೆ ಬರ್ತಾ ಇದೆ ನೀರು ತುಂಬುತ್ತೆ ಅಂತ. ಆಗ್ಲೇ ಯಾಕೆ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸಬಾರ್ದು? ಕೊನೆಯಲ್ಲಿ ICIC meeting ಕರೀತಾರೆ. ಮತ್ತೆ ಯಾವುದೇ ಚಾನಲ್ ಅಲ್ಲಿ ನೋಡಿದ್ವಿ, ಒಂದು ಚಾನಲ್ ಉಳಿತಿಲ್ಲ. ಅದೆಷ್ಟು ದುಡ್ಡು ಮಾಡ್ಕೊಂಡಿದ್ರೆ ನಮಗೆ ಗೊತ್ತಿಲ್ಲ. ಒಂದ್ 2 ದಿನ JCB ಅಲ್ಲಿ ಇಲ್ಲಿ ಕಿತ್ತು ಬಿಡ್ತದೆ, ಪೂರ್ತಿ ನೀರು ಪೂರ ಹಿಂದ್ಗುಂಟ ನೀರು ಬಂದ್ಬಿಡ್ತದೆ, ಅಲ್ಲೇ ಆಗ್ತದೆ, ಅಲ್ಲೇ ದಬಾಕತ್ತದೆ. ನೀವು ಬಂದು ಚಾನಲ್ಗಳನ್ನ ನೀವು ಮಾಡಿ ಎಲ್ಲ ಅಲ್ಲೇ ಬಿದ್ದಿರ್ತದೆ. ಜೊತೆಗೆ ಏನು ಕಬಿನಿ ಕ್ಯಾನಲ್ ಬಂತು, ಆ ಹಿಂದೆ ಆ ಹೊಲಗಳಿಂದ ನೀರು ಹರ್ಕೊಂಡ್ಬಂದು ಕೆರೆಗಳನ್ನ ಸೇರ್ತಿತ್ತು. ಆ ಸೇರಕ್ಕೆ ಕನೆಕ್ಟ್ ಮಾಡಿಲ್ಲ. ನಾವು ಸುಮಾರು ಸತಿ ಅದನ್ನ ಕನೆಕ್ಟ್ ಮಾಡಿ ನೀವು, ಅದು ಬಂದು ಚಾನಲ್ ಬೀಳುತ್ತೆ, ಚಾನಲಿಂದ ಹರ್ಕೊಂಡು ಇನ್ನೆಲ್ಗೋ ಹೋಗುತ್ತೆ. ಈಗ ಮಾರ್ಚಿಗೆ ಮಳೆ ಹೋದ್ರೆ ಆ ಚಾನಲಲ್ಲಿ ಹೊರ್ಟೋಗುತ್ತೆ. ಈ ಒಂದು ಕೆಲಸಗಳನ್ನ ಇವರು ಮಾಡಿದ್ರೆ ನಮ್ಮೊಂಚೂರು ಅನುಕೂಲ ಆಗುತ್ತೆ. ಅವರಂತೂ ಭಾಳ ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದ್ದಾರೆ. ನೀವು ಜಿಲ್ಲಾಡಳಿತ ಉಸ್ತುವಾರಿ ಸಚಿವರು ಗಮನ ತಗೊಂಬಂದು, MP ಅವ್ರ ಗಮನಕ್ಕೆ ತಗೊಂಬಂದು ಈ ಒಂದು ಜಿಲ್ಲೆನ ಒಂದು 2-3 ವರ್ಷ, ಎಷ್ಟು ವರ್ಷನೂ ಆಗಲ್ಲ ಮೇಡಮ್, ಒಂದು 3-4 ವರ್ಷದಲ್ಲಿ ಒಂದಷ್ಟು ಮಾಡೋದಾದ್ರೆ ನಮ್ಮ ಜಿಲ್ಲೆ ಸಂಪೂರ್ಣವಾಗಿ ನೀರಾವರಿ ಆಗುತ್ತೆ ಅಂತ ನಾನು ಕೇಳ್ಕೊತಾ ಇದ್ದೀನಿ.